ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಎಳ್ಳಿಕಾಯಿ ಮಸಾಲ ಚಿತ್ರಾನ್ನ. ಎಳ್ಳಿಕಾಯಿ ಚಿತ್ರಾನ್ನ ಮಾಡುವುದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಜೀರಿಗೆ, ಸಾಸಿವೆ, ಲವಂಗ, ಚಕ್ಕೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೀಜ, ಹಸಿಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಚೂರು, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು, ಅರಿಶಿಣ ಪುಡಿ, ಉಪ್ಪು, ಎಣ್ಣೆ, ಎಳ್ಳಿಕಾಯಿ. ಇವತ್ತು ಮಸಾಲ ಚಿತ್ರಾನ್ನ ಮಾಡೋದಕ್ಕೆ ನಾನು ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ ಚಿಕ್ಕದು. ಇದಕ್ಕೆ ಸ್ವಲ್ಪ ಚಕ್ಕೆ, ಜಾಸ್ತಿ ಬೇಡ, ಸ್ವಲ್ಪ ಒಂದು 3ರಿಂದ 4 ಲವಂಗ, ಒಂದು ಅರ್ಧ ಹೋಳು ತೆಂಗಿನಕಾಯಿ ಚೂರು, ಒಂದು ಬೌಲು ಪುದೀನ, ಒಂದು ಅರ್ಧ ಬೌಲಷ್ಟು ಕೊತ್ತಂಬರಿ, 10ರಿಂದ 12 ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇಷ್ಟು ಹಾಕಿ ಪೇಸ್ಟ್ ಮಾಡ್ಕೊಂಡು ಬರ. ಹಿಂಗೆ ಅರ್ಧ ಬರ್ಧ ಪೇಸ್ಟ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ. ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಮತ್ತು ಇನ್ನೂ ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಪೇಸ್ಟ್ ರೆಡಿಯಾಗಿದೆ. ಸ್ವಲ್ಪ ನೀರು ಹಾಕ್ತಲೇ ರುಬ್ಕೊಂಡು ಬರಬೇಕು, ನೀರು ಹಾಕ್ಬಾರ್ದು, ಚೆನ್ನಾಗಿರಲ್ಲ ನೀರು ಹಾಕಿದ್ರೆ. ಹಂಗಾಗಿ ನೋಡಿ ಎಷ್ಟು ಪೇಸ್ಟ್ ರೆಡಿಯಾಗಿದೆ. ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಚಿತ್ರಾನ್ನಕ್ಕೆ ಗೊಜ್ಜು ರೆಡಿ ಮಾಡುವುದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಡೋಣ. ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕೋಣ. ಚಿತ್ರಾನ್ನಕ್ಕೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕೋಣ. ನಾನೊಂದು 100 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 3 ಲವಂಗ. ರುಬ್ಬೋದಕ್ಕೂ ಲವಂಗ ಹಾಕಿದ್ದೀನಿ, ಲವಂಗ ನೋಡ್ಕೊಂಡು ಹಾಕ್ಕೊಳ್ಳಿ, ಕಮ್ಮಿನೇ ಹಾಕ್ಕೊಳ್ಳಿ. ಒಂದು ಪೀಸ್ ಚಕ್ಕೆ. ಈಗ ಒಂದು ಬೌಲಷ್ಟು ಕಡಲೆಬೀಜ ಹಾಕ್ತಾಯಿದ್ದೀನಿ. ಕಡಲೆಬೀಜ ಚೆನ್ನಾಗಿ ಎಣ್ಣೆ ಫ್ರೈ ಆಗಲಿ. ಕಡಲೆಬೀಜ ಎಣ್ಣೆ ಫ್ರೈ ಆಗ್ತಾಯಿದೆ. ಇವಾಗ ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ ಜಾಸ್ತಿ ಬೇಡ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ. ಚೆನ್ನಾಗಿ ಫ್ರೈ ಆಗಲಿ, ಜಾಸ್ತಿ ರೋಸ್ಟ್ ಆಗೋದು ಬೇಡ, ಮೀಡಿಯಮ್ಮಾಗಿ ಕರೆಕ್ಟಾಗಿ ಫ್ರೈ ಆಗಲಿ, ಚೆನ್ನಾಗಿರ್ತವೆ, ಕ್ರಿಸ್ಪಿಯಾಗಿರ್ತವೆ ಚಿತ್ರಾನ್ನ ಜೊತೆ ತಿಂತಾಯಿದ್ರೆ.
ಕಡಲೆ ಬೀಜ ಎಲ್ಲ ನೋಡು ಕಂದು ಬಣ್ಣ ಬರಬೇಕು, ಅಷ್ಟು ಬಂದರೆ ಸಾಕಾಗುತ್ತೆ. ನೋಡಿ ಕಂದು ಬಣ್ಣ ಬಂದಿದೆ. ಈಗ ಇದಕ್ಕೇ ಈರುಳ್ಳಿ ಹಾಕೋಣ. ಒಂದು ಬೌಲ್ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು 3 ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ ನೋಡಿ. ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಅದು ಸ್ವಲ್ಪ ಕಲರು ಚೇಂಜಸ್ ಆಗಲಿ, ಕಂದು ಬಣ್ಣ ಬರೋವರೆಗೆ ಫ್ರೈ ಮಾಡೋಣ, ಚೆನ್ನಾಗಿರುತ್ತೆ. ನೋಡಿ ಈರುಳ್ಳಿ ಕಲರ್ ಚೇಂಜ್ ಆಗಿದೆ ಸ್ವಲ್ಪ. ಇದಕ್ಕೆ ನಾವು ಗೋಡಂಬಿನೂ ಹಾಕೋಬೋದು. ಇವತ್ತು ನಾನೇನು ಗೋಡಂಬಿ ಇರಲಿಲ್ಲ, ಹಂಗಾಗಿ ನಾನು ಹಾಕಿಲ್ಲ. ನೀವು ಗೋಡಂಬಿನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ 1-2 ಸೆಕೆಂಡ್ ಫ್ರೈ ಮಾಡಿ, ಹಸಿ ವಾಸನೆ ಎಲ್ಲ ಹೋಗಿರಲಿ, ಆಗ ಚೆನ್ನಾಗಿರುತ್ತೆ. ಆಲೇ ಘಮನೇ ಬರ್ತಾಯಿದೆ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಹಾಕಿ ಫ್ರೈ ಮಾಡೋದ್ರಿಂದ ಘಮ ಬರ್ತಾಯಿದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೋಣ. ಚೆನ್ನಾಗಿ ಫ್ರೈ ಆಗಲಿ. ಕರಿಬೇವು ಹಾಕಿದ ಮೇಲೆ ತುಂಬ ಚೆನ್ನಾಗಿರುತ್ತೆ ಎಳ್ಳಿಕಾಯಿ ಚಿತ್ರಾನ್ನ. ಯಾವಾಗ ನಿಂಬೆಹಣ್ಣಲ್ಲೇ ಮಾಡೋದಕ್ಕಿಂತ ಒಂದೊಂದು ಟೈಮು ಈ ಥರ ಎಳ್ಳಿಕಾಯಿ ಇದ್ದಾಗ ಮನೇಲಿ ಎಳ್ಳಿಕಾಯಿ ಉಪಯೋಗಿಸ್ಕೊಂಡು ಚಿತ್ರಾನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗೆಲ್ಲ ಫ್ರೈ ಆಗಿದೆ. ಇವಾಗ ನಾನು ಪೇಸ್ಟ್ ಮಾಡಿದ್ನಂತ ಆ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ನೀರು ಏನೂ ಹಾಕ್ದಲೇ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಪೇಸ್ಟ ಈಗ ಹಾಕೋಣ. ಮಸಾಲೆ ಚಿತ್ರಾನ್ನ ಅಲ್ವಾ, ಹಂಗಾಗಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ರುಬ್ಬಿ ಚೆನ್ನಾಗಿದು ಹಿಡ್ಕೊಂಡ್ಲಿ ಎಣ್ಣೆ ಎಲ್ಲನೂ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಕಾಣುತ್ತೆ ನೋಡೋಕೆ. ಇವಾಗಲೇ ಚಿತ್ರಾನ್ನ ಮಿಕ್ಸ್ ಮಾಡಿದ್ಮೇಲೆ ಅನ್ನನ ಹಾಗೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನುವುದಕ್ಕೂ ಚೆನ್ನಾಗಿರುತ್ತೆ. ಪೇಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋಣ. ಮತ್ತು ಉಪ್ಪು ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಮತ್ತೆ ಮಿಕ್ಸ್ ಮಾಡಿ ಫ್ರೈ ಮಾಡೋಣ. ಲಾಸ್ಟಲ್ಲಿ ಎಳ್ಳಿಕಾಯಿ ರಸ, ನಾನು ಒಂದು ಎಳ್ಳಿಕಾಯಿ ತಗೊಂಡಿದ್ದೆ. ಚಿಕ್ಕದಾದರೆ ಒಂದೇ ತಗೊಳ್ಳಿ, ದೊಡ್ಡದಾದರೆ ಅರ್ಧ ತಗೊಳ್ಳಿ, ಆ ಹುಳಿ ಜಾಸ್ತಿ ಆಗುತ್ತೆ. ಅದು ಎಳ್ಳಿಕಾಯಿ ರಸ ಹಾಕೋಣ. ಇವತ್ತು ಮೇಯ್ನ್ ಇರೋದು ಎಳ್ಳಿಕಾಯಿ ರಸ ಚಿತ್ರಾನ್ನಕ್ಕೆ, ತುಂಬ ಟೇಸ್ಟಾಗಿರುತ್ತೆ. ತಿಂತಾಯಿದ್ರೆ ತಿನ್ನಬೇಕು ಇನ್ನೊಂದು ಸ್ಪೂನ್ ಅನ್ನೋ ಥರ ಟೇಸ್ಟ್ ಇರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಬೇಗನೂ ಆಗುತ್ತೆ. 5 ನಿಮಿಷಕ್ಕೆಲ್ಲ ಹಚ್ಚಿಟ್ಕೊಂಡ್ರೆ 5 ನಿಮಿಷಕ್ಕೆ ಗೊಜ್ಜು ರೆಡಿಯಾಗುತ್ತೆ. ಈಗ ನಾನು ಮೊದಲೇ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡೋಣ.
ಗೊಜ್ಜು ಏನಾರು ಜಾಸ್ತಿ ಅನಿಸಿದರೆ ನಿಮಗೆ ಸ್ವಲ್ಪ ಎತ್ತಿಟ್ಕೋಬೋದು, ಅದೇನು ಕೆಡಲ್ಲ, ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿಟ್ಟರು ಏನೂ ಆಗೋಲ್ಲ, ಮತ್ತು ಆಚೆಗಡೆ ಇಟ್ಟರು ಏನೂ ಆಗೋಲ್ಲ. ಎಷ್ಟು ಗೊಜ್ಜು ಅನ್ನ ಬೇಕೋ ಅಷ್ಟಕ್ಕೆ ಗೊಜ್ಜಿಟ್ಕೊಂಡು ಮಿಕ್ಕಿದ್ದ ಗೊಜ್ಜು ಎತ್ತಿಟ್ಕೋಬೋದು. ಇವತ್ತು ನಾನು ಸ್ವಲ್ಪ ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಹಂಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ನೋಡು, ಅನ್ನ ಎಷ್ಟು ಉದುದ್ರಾಗೈತೆ. ನಾನು ಬುಲೆಟ್ ರೈಸೇ ಯೂಸ್ ಮಾಡಿದ್ದೀನಿ, ಬಾಸುಮತಿ ರೈಸು ಯಾವುದೇ ರೈಸ್ ಬೇರೆ ಯೂಸ್ ಮಾಡಿಲ್ಲ. ಅನ್ನ ತುಂಬ ಚೆನ್ನಾಗಾಗಿದೆ. ಫಸ್ಟೇ ಅನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಗೊಜ್ಜು ಮಾಡೋದು ಎಷ್ಟು ಜಾಸ್ತಿ ಒಂದು 5 ನಿಮಿಷಕ್ಕೆ ಗೊಜ್ಜಾಗ್ಬಿಡುತ್ತೆ, ಬೇಗ ಅನ್ನ ಆಗುತ್ತೆ. ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ ಅನ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ತುಂಬ ಚೆನ್ನಾಗಿ ಬರುತ್ತೆ ಎಳ್ಳಿಕಾಯಿ ಚಿತ್ರಾನ್ನ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಟೇಸ್ಟ್ ಹಸಿ ಕೊತ್ತಂಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡೋಣ. ನೋಡಿರಲ್ಲ ವೀಕ್ಷಕರೇ, ನಾನು ಹೇಗೆ ಎಳ್ಳಿಕಾಯಿ ಮಸಾಲ ಚಿತ್ರಾನ್ನ ಮಾಡಿದೆ ಅಂತ. ನೀವು ಇದೇ ಥರ ಒಮ್ಮೆ ಮಾಡ್ಕೊಳ್ಳಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನೋಡಿ ಸರ್ವ್ ಮಾಡ್ತಾಯಿದ್ದೀನಿ ಒಂದು ಪ್ಲೇಟ್ಗೆ ಎಳ್ಳಿಕಾಯಿ ಚಿತ್ರಾನ್ನ, ರೆಡಿಯಾಗಿರುವಂಥ ಎಳ್ಳಿಕಾಯಿ ಚಿತ್ರಾನ್ನನ ಸರ್ವ್ ಮಾಡ್ತಾಯಿದ್ದೀನಿ.